ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ BGS PU college ಆವರಣದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಪಿಯುಸಿ ಪರೀಕ್ಷೆಯ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಆದಿಚುಂಚನಗಿರಿ ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾದ ಶ್ರೀ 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 ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಗಳು, ವಿಜಯನಗರ ಶಾಖಾ ಮಠದ ಶ್ರೀ ಶ್ರೀ ಸೋಮನಾಥ ಸ್ವಾಮೀಜಿಗಳು, ರಾಮನಗರ ಶಾಖಾ ಮಠದ ಶ್ರೀ ಶ್ರೀ ಅನ್ನದಾನೇಶ್ವರನಾಥ ಸ್ವಾಮೀಜಿಗಳು, ಶಾಸಕ ಎಚ್ ಸಿ ಬಾಲಕೃಷ್ಣ, ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ನ C A O doctor N Shivaramareddy, ಕಾಲೇಜಿನ ಪ್ರಾಂಶುಪಾಲರಾದ ಉಮೇಶ್ ಅವರುಗಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಕಾಲೇಜಿನ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಮೀಜಿಗಳು ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಿದರು ಹಾಗೂ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಯಶಸ್ಸಿಗೆ ಭಾಜನರಾದ ಶಿಕ್ಷಕ ಶಿಕ್ಷಕರಿಗೆ ಗೌರವಿಸಲಾಯಿತು.
ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲ್ಲಿ, ಅನುದಿನ ಗುರುವಿನೊ ಅನುಗೂಡಿ ಭಕ್ತಿಯಲ್ಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನೇನೆಂಬುದ ಬಿಡಿರಿ, ಸದ್ಗುರು ಪ್ರಾಪ್ತಿ ಜ್ಞಾನಿಗಳೊಡನಾಡಿರಿ.
ತಾನುಭವದ.
ವಿನಾಯಕ ಮಂಗಳವರ ಶರಣು. ಮಧೂರು ಗಣಪತಿ, ಶರವು ಗಣಪತಿ, ಕುಂಭಾಸಿ ಗಣಪತಿ ಶರಣು. ಹಟ್ಟಿಯಂಡಿ ಗಣಪತಿ, ಇಡಗುಂಜಿ ಗಣಪತಿ, ಗೋಕರ್ಣ ಗಣಪತಿ ಶರಣು. ಮಧೂರು ಗಣಪತಿ, ಶರವು ಗಣಪತಿ, ಕುಂಭಾಸಿ ಗಣಪತಿ ಶರಣು. ಹಟ್ಟಿಯಂಡಿ ಗಣಪತಿ, ಇಡಗುಂಜಿ ಗಣಪತಿ, ಗೋಕರ್ಣ ಗಣಪತಿ ಶರಣು. ವಂದೇ ಓಂಕಾರ ಚಾಮರ ಕರ್ಣನೇ ಶಂಕರ ಸುತ ಶರಣು ವಿನಾಯಕ. ದಾಸನ ಮಾಡಿಕೊ ಎನ್ನ ದೃಢ ಭಕ್ತಿ ನಿನ್ನಲಿ ಬೇಡಿ ನಾ ಅಡಿಗೆರಗುವೆನಯ್ಯ ನಿನ್ನನು ಪಾಡಿ. ದೃಢ ಭಕ್ತಿ ನಿನ್ನಲಿ ಬೇಡಿ ನಾ ಅಡಿಗೆರಗುವೆನಯ್ಯ ನಿನ್ನನು ಪಾಡಿ. ಕಡೆಗಣ್ಣಲೇ ಕೆನ್ನ ನೋಡಿ ಬಿಡುವೆ, ಕಡೆಗಣ್ಣಲೇ ಕೆನ್ನ ನೋಡಿ ಬಿಡುವೆ. ಕೊಡು ನಿನ್ನ ಧ್ಯಾನವ ಮನ ಶುಚಿ ಮಾಡಿ ದಾಸನ ಮಾಡಿಕೊ ಎನ್ನ.
ಪ್ರತಿಭಾ ಪುರಸ್ಕಾರವನ್ನು ಸ್ವೀಕಾರ ಮಾಡಿದಂತ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಪೋಷಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮ ಮಕ್ಕಳ ಪ್ರಶಸ್ತಿ ಸ್ವೀಕಾರ ಸಮಾರಂಭಕ್ಕೆ ಏನು ಬಂದಿದ್ದಾರೆ, ಬಹುಶಃ ಅವರಿಗೆ ಇದಕ್ಕಿಂತ ಸಂತೋಷ ಯಾವ ಯಾವಾಗಲೂ ಕೂಡ ಆಗಿಲ್ಲ ಅಂತ ನನ್ನ ವೈಯಕ್ತಿಕವಾದಂತಹ ಅಭಿಪ್ರಾಯ. ಇವತ್ತು ಮಕ್ಕಳನ್ನ ಉನ್ನತವಾದಂತಹ ಶಿಕ್ಷಣವನ್ನ ಕೊಡಿಸ್ಬೇಕು, ಸಮಾಜದಲ್ಲಿ ಅವರಿಗೆ ಒಂದು ಜವಾಬ್ದಾರಿ ಸ್ಥಾನವನ್ನ ಕೊಡಿಸ್ಬೇಕು ಅಂತ ಹೇಳಿ ಏನು ಅವರು ಪೋಷಕರು ತಮ್ಮ ಕಷ್ಟಗಳ ಮಧ್ಯೆ ಕೂಡ ಉತ್ತಮವಾದಂತಹ ಶಿಕ್ಷಣವನ್ನ ಕೊಡಿಸಿ ಇವತ್ತು ಅವರೆಲ್ಲರೂ ಕೂಡ ಅವರ ಮಕ್ಕಳನ್ನು ಪ್ರತಿಭೆಯನ್ನು ಸ್ವೀಕಾರ ಮಾಡ್ತಕ್ಕಂಥದ್ದನ್ನ ಕಣ್ತುಂಬಿಸ್ಕೊಂಡಿದ್ದಾರೆ. ಇದರ ಜೊತೆಯಲ್ಲಿ ಅವರದ್ದು ಒಂದು ಭಾಗ ಆದ್ರೆ ಪೋಷಕರದ್ದು ಮತ್ತು ಮಕ್ಕಳದು ಈ ರೀತಿ ಶಿಕ್ಷಣ ಸಂಸ್ಥೆಯನ್ನ ತೆರೆದು ಸಮಾಜಕ್ಕೆ ಉತ್ತಮ ವಿದ್ಯಾರ್ಥಿಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ಇವತ್ತು ಮಾಗಡಿಯಲ್ಲಿ ಶ್ರೀ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ ಕೂಡ ಮಾಡ್ತಾ ಇದೆ. ಅವ್ರಿಗೂ ಕೂಡ ನಾನು ವೈಯಕ್ತಿಕವಾಗಿ ಈ ಕ್ಷೇತ್ರದ ಜನತೆಯ ಪರವಾಗಿ ನಾನು ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಕ್ಷೇತ್ರದಲ್ಲಿ ಎರಡು ಮಠಗಳು, ಒಂದು ಆದಿಚುಂಚನಗಿರಿ ಮಠ, ಇನ್ನೊಂದು ಸಿದ್ಧಗಂಗಾ ಮಠ. ಬಹಳ ವರ್ಷಗಳ ಹಿಂದೆ ಯಾವ ಸರ್ಕಾರ ಮಕ್ಕಳಿಗೆ ತ್ರಿವಿಧ ದಾಸೋಹವನ್ನು ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ, ವಿದ್ಯಾರ್ಜನೆಯನ್ನ ಕೊಡಲಿಕ್ಕೆ ಸಾಧ್ಯ ಇರಲಿಲ್ಲ. ಅಂದಿನ ಕಾಲದಿಂದ ಇವತ್ತಿನವರೆಗೂ ಕೂಡ ಹಸಿದ ಮಕ್ಕಳಿಗೆ ಊಟವನ್ನು ಕೊಡುವುದಲ್ಲದೆ ಅವ್ರನ್ನ ಶಿಕ್ಷಣವನ್ನ ಕೊಡ್ತಕ್ಕಂಥದ್ದು, ವಸತಿಯನ್ನ ಕೊಡ್ತಕ್ಕಂಥ ತ್ರಿವಿಧ ದಾಸೋಹವನ್ನ ಮಾಡಿರ್ತಕ್ಕಂಥ ಇತಿಹಾಸವನ್ನ ಈ ಕ್ಷೇತ್ರ ಹೊಂದಿದೆ ಅಂತಕ್ಕಂಥದ್ದನ್ನು ಕೂಡ ನಾನು ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತೇನೆ. ಸಾಧಕನ ಸೊತ್ತು ಸೋಂಬೇರಿಯ ಸೊತ್ತಲ್ಲ. ವಿದ್ಯೆ ಸೋಂಬೇರಿಯ ಸೊತ್ತಲ್ಲ, ಸಾಧಕನ ಸೊತ್ತು. ಯಾರು ತಾನು ಸಾಧನೆಯನ್ನ ಮಾಡಬೇಕು, ಉತ್ತಮವಾದಂತಹ ಶಿಕ್ಷಣವನ್ನ ಪಡಿಬೇಕು ಅಂತ ಹೇಳಿ ತಮ್ಮ ಪೋಷಕರ ಆಸೆಯನ್ನ ಪೂರೈಸ್ತಕ್ಕಂಥ ಕೆಲಸವನ್ನ ಏನು ವಿದ್ಯಾರ್ಥಿಗಳು ಇವತ್ತು ಮಾಡ್ತಾ ಇದ್ದೀರಾ. ನಾವು ಪಿ ಯು ಸಿಗೆ ನಮ್ಮ ಶಿಕ್ಷಣವನ್ನ ಮೊಟಕುಗೊಳಿಸ್ತಕ್ಕಂಥದ್ದಲ್ಲ. ನಾನು ಪರಮ ಪೂಜ್ಯರಲ್ಲಿ ವೈಯಕ್ತಿಕವಾಗಿ ನಾನು ಒಂದು ಬೇಡಿಕೆಯನ್ನ ಇಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ತಾವು ಏನು ಉತ್ತಮವಾದಂತಹ ಶಿಕ್ಷಣವನ್ನ ಪಿ ಯು ಸಿವರೆಗೂ ಕೊಡ್ತಾ ಇದ್ದೀರಾ, ಅದನ್ನ ಉನ್ನತ ಶಿಕ್ಷಣಕ್ಕೂ ಕೂಡ ಮುಂದುವರಿಸಬೇಕು. ಇಲ್ಲಿ ನಾವು ಕೂಡ ಈ ಒಂದು ಸಂಸ್ಥೆಗೆ ನಮ್ಮ ಜವಾಬ್ದಾರಿ ಕೂಡ ಇರ್ತದೆ. ನೀವು ಹೇಳಿದಂತ ಕೆಲಸ ಕಾರ್ಯಗಳನ್ನು ನಾವು ಕೂಡ ಮಾಡ್ತೇವೆ. ಉತ್ತಮವಾದಂತಹ ಉನ್ನತವಾದಂತಹ ಶಿಕ್ಷಣವನ್ನು ಕೂಡ ಈ ಸಂಸ್ಥೆಯಲ್ಲಿ ಅಳವಡಿಸಬೇಕು ಅಂತ ಹೇಳಿ ನಾನು ಒಬ್ಬ ಶಾಸಕನಾಗಿ ಈ ಕ್ಷೇತ್ರದ ಜನತೆಯ ಪರವಾಗಿ ಪರಮ ಪೂಜ್ಯರಲ್ಲಿ ಈ ಸಂದರ್ಭದಲ್ಲಿ ನಾನು ಬೇಡಿಕೆಯನ್ನ ಇಡಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಜವಾಬ್ದಾರಿ ಕೂಡ ಜಾಸ್ತಿ ಇದೆ. ತಾವು ಏನು ಜವಾಬ್ದಾರಿಯನ್ನು ವಹಿಸ್ತೀರಾ, ಆ ಜವಾಬ್ದಾರಿಯನ್ನ ಸ್ವೀಕಾರ ಮಾಡಿ ಅದನ್ನ ಖಂಡಿತ ನಾವು ನೆರವೇರಿಸ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾನು ಕೂಡ ಮುಂದಿನ ವರ್ಷದಿಂದ ನಮ್ಮ ತಂದೆ ತಾಯಿಯ ಹೆಸರಿನಲ್ಲಿ ಮೂರು ವಿಭಾಗಗಳು, ವಾಣಿಜ್ಯ, ವಿಜ್ಞಾನ, ಕಲಾ ವಿಭಾಗ. ಯಾರು ತಾವು ಪ್ರಥಮ ಪ್ರಥಮ ಅಂಕವನ್ನ ತಾವು ಪಡಿತೀರಾ ಅವರಿಗೆ ಐದು ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸ್ ಅನ್ನ ಕೊಡ್ಲಿಕ್ಕೆ ನನಗೆ ಪರಮ ಪೂಜ್ಯರು ಅವಕಾಶ ಮಾಡಿಕೊಡ್ಬೇಕು. ಅದಲ್ಲದೆ ಎಸ್ ಎಲ್ ಸಿನಲ್ಲಿ ಅತ್ಯಂತ ಹೆಚ್ಚು ಮೂರು ಜನ ಹೆಚ್ಚು ಅಂಕಗಳನ್ನ ಪಡೆದಂತ ವಿದ್ಯಾರ್ಥಿಗಳಿಗೂ ಕೂಡ ಐದು ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸ್ ಅನ್ನ, ಬಹುಮಾನವನ್ನ ಕೊಡ್ಲಿಕ್ಕೆ ನನಗೆ ಪರಮ ಪೂಜ್ಯರು ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ಇದಕ್ಕಿಂತ ಸಂತೋಷ ಇನ್ನೊಂದಿಲ್ಲ. ನಮ್ಮ ಮಕ್ಕಳು ಉತ್ತಮವಾದಂತಹ ವಿದ್ಯಾರ್ಥಿಗಳಾದಾಗ ಅವ್ರ ತಂದೆ ತಾಯಿ ಪಡ್ತಕ್ಕಂಥ ಸಂತೋಷ ಮತ್ತೆ ಆ ಶಾಲೆಗೆ ಆಗ್ತಕ್ಕಂಥ ಖುಷಿ ಇನ್ನೊಂದಿಲ್ಲ. ಈ ಒಂದು ದಿಕ್ಕನ್ನ ಇನ್ನೂ ಹೆಚ್ಚುದಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದನ್ನ ಹೇಳ್ತಾ.
ಕೊನೆ ಪಕ್ಷ ಹತ್ತೆರಡು ವರ್ಷಗಳಿಂದ ನಾನು ನೋಡ್ತಾ ಇದ್ದೇನೆ, ನಮ್ಮ ಮಾಗಡಿಯ ಬಿ ಜಿ ಎಸ್ ಸಂಸ್ಥೆ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ನ ನೂರಾರು ಸಂಸ್ಥೆಗಳಲ್ಲಿ ಒಂದಾಗಿ ಅಷ್ಟೇ ಅಲ್ಲ, ಯಾವಾಗಲೂ ಕೂಡ ಮೇರು ಎತ್ತರದಲ್ಲೇ ಇರ್ತಕ್ಕಂತಹದ್ದಕ್ಕೆ ಕಾರಣ ನಿಮ್ಮ ಶಿಸ್ತು.
ಅದಕ್ಕೋಸ್ಕರ ಇಲ್ಲಿ ಬಂದದ್ದು ತುಂಬ ಖುಷಿ ಆಯಿತು. After all, this is our college. Though ಅವರಿಬ್ಬರು ಇದ್ರೂ ಕೂಡ, ಸ್ವಾಮಿಗಳಿಬ್ಬರು ಸದಾ ನಾನು ವಿಚಾರಿಸ್ಕೊಳ್ತಿರ್ತೇನೆ. ಸಮಯ ಸಿಕ್ಕಾಗ ಈ ಕಡೆ ಬಂದು ಹೋಗ್ತೇನೆ. ಎಷ್ಟೋ ಬಾರಿ ಬಂದಾಗ ನೀವೆಲ್ಲ ಮನೆಗೆ ಹೋಗಿರ್ತೀರಿ. ನಿಮ್ಮ ಇಂಗ್ಲೀಷ್ ಮಾಸ್ಟ್ರು ಚೆನ್ನಾಗಿ ಮಾತಾಡ್ತಾರಲ್ಲ, is quite good, quite young, energetic, inspiring, loving, quite caring, it's good. ಮಾತನಾಡ್ತಾ ಹೇಳ್ತಿದ್ರು ಯಾರು? ನಿಮ್ಮ English master. If you want to awaken the society, what you should do? ಮಲಗಿರೋನ್ನ ಏಳಿಸ್ಬೇಕು ಅಂದ್ರೆ ಏನು ಮಾಡಬೇಕು? ಫಸ್ಟ್ ನೀನು ಎದ್ದಿರ್ಬೇಕು. If you want to awaken the society, first you awaken yourself. If you want to remove the sufferings in the society, first you remove all your ignorance and the darkness and the afflictions which are there in you. If you have a gift to give to the society, give the inner transformation of yours, which must be or which can be the greatest gift ever which you can give to anybody. ಒಬ್ಬ ದೊಡ್ಡ ವ್ಯಕ್ತಿ ಹೇಳಿದ ಮಾತು ಇದು. ಜಗತ್ತು ಜಾಗೃತ ಆಗಬೇಕು ಅಂತ ಯಾರಿಗಾದ್ರೂ ಬಯಸಿದ್ರೆ, ಯಾರಾದರೂ ಬಯಸಿದ್ರೆ, ಯಾರಿಗಾದ್ರೂ ಅನಿಸಿದ್ರೆ ಮೊದಲು ನಾವು ಜಾಗೃತ ಆಗಬೇಕು, ಹೌದಾ? ಸಮಾಜದಲ್ಲಿ ಕೊಳೆ ಇರಬಾರ್ದು ಅಂತ ನಾನು ಬಯಸಿದ್ರೆ ಮೊದಲು ನನ್ನಲ್ಲಿ ಕೊಳೆ ಮತ್ತು ಕತ್ತಲು ಮತ್ತು ಅಜ್ಞಾನ, ಅಂಧಕಾರ, ಕ್ಲೇಶಗಳು ಅಳಿಬೇಕು. ನಾವು ಏನಾದರೂ ಅಪ್ಪ ಅಮ್ಮಂದ್ರಿಗೆ, ಈ ದೇಶಕ್ಕೆ, ನಮ್ಮ ಸಮಾಜಕ್ಕೆ ಏನಾದ್ರೂ ಕಾಣಿಕೆಯನ್ನು ಕೊಡಬೇಕು ಅಂತ ನಿಮ್ಗೆ ಅನಿಸಿದ್ರೆ ಮೊದಲು ನಮ್ಮಲ್ಲಿರ್ಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂದರೆ ವಿದ್ಯಾವಂತರಾಗಬೇಕಷ್ಟೆ. ಏನಾಗಬೇಕು? ಅಯ್ಯೋ, ವಿದ್ಯೆ ಇಲ್ಲ ಇದ್ರೆ ಏನು ದೊಡ್ಡವರಾಗಕ್ಕಾಗೋದಿಲ್ವಾ? ಆಗ್ಬೋದು. What is the success rate? What the success rate? Randomly here and there some people must have earned the good name, give the contribution to the society. ವ್ಯಕ್ತಿಯ ಬದುಕಿನ ಮಳೆಗಾಲ ಯಾವುದು? ಇದೇನೆ. Student life is golden life ಅಂತ ಹೇಳಿದ್ದು ಇದೇ ಕಾರಣಕ್ಕೋಸ್ಕರ. ಪ್ರಾರಂಭದ ಇಪ್ಪತ್ತೈದು ವರ್ಷಗಳ ಕಾಲ ನೀವು ಸರಿಯಾದ ರೀತಿಯಲ್ಲಿ ಬೀಳುವ ಮಳೆಯನ್ನ, ಹಾಗಂತ ಗಡಿಗೆ ಹಿಡ್ಕೊಂಡು ಹೊರಗಡೆ ಹೋಗಿ ಕೂತಿರಿ, ಸ್ವಾಮಿ ಹೇಳಿದ್ರೆ ಮಳೆ ನೀರು ಹಿಡ್ಕೊಂಡು ಕುಳಿತುಕೊಳ್ಳಿ ಅಂತ. Otherwise I am telling you can understand that what I meant it is. ಚೆನ್ನಾಗಿ ಓದಿ. ಇಷ್ಟು ದಿನ ಪಿ ಯು ಸಿಯನ್ನು ಮುಗಿಸಿ ಆಚೆ ಹೋಗ್ತಾ ಇರ್ತಕ್ಕಂಥ ಮಕ್ಕಳಿಗೆ ಹೆಜ್ಜೆ ಹೆಜ್ಜೆಗೂ ನೋಡ್ಲಿಕ್ಕೆ ಅಪ್ಪ ಅಮ್ಮ ಇದ್ರು.
ಕಿವಿ ಹಿಂಡು ಓದಿಸ್ಲಿಕ್ಕೆ ನಿಮ್ಮ ಪ್ರಿನ್ಸಿಪಾಲು ಟೀಚರ್ಸ್ ಇದ್ರು. ಇಷ್ಟು ದಿನ ಅವರು ಮೇಷ್ಟ್ರುಗಳ ಥರ ಪಾಠ ಮಾಡಿದ್ದಾರೆ. ಇನ್ಮೇಲೆ ಆಗ್ತಕ್ಕಂತಹದ್ದು ಅಪ್ಪ ಅಮ್ಮ ನಾವು ಓದೋ ಕಾಲೇಜುಗಳ ಪಕ್ಕ ಇರೋದಿಲ್ಲ. ನೂರು ಇನ್ನೂರು ಕಿಲೋಮೀಟರ್ ದೂರದಲ್ಲಿ ಓದ್ಲಿಕ್ಕೆ ಹೋಗ್ತೇವೆ. ಅಲ್ಲಿರ್ತಕ್ಕಂಥ ಟೀಚರ್ಸ್ಗಳಿಗೆ ಬರೀ ಲೆಕ್ಚರಿಂಗ್ ಗೈಡೆನ್ಸ್ ಮಾಡ್ತಾರೆ ಅಷ್ಟೇ ಹೊರತು ನಿಮಗೆ ಕಿವಿ ಹಿಡಿದು ಪಾಠ ಓದಿಸುವಂಥ ಅವಕಾಶಗಳು ಇರೋದಿಲ್ಲ. ಇಂತಹ ಹೊತ್ತಿನಲ್ಲಿ ನಿಮ್ಮ ಬದುಕಿನ ಮೊಟ್ಟೆ ಹೊರಗಡೆಯಿಂದ ಹೊಡಿಬಾರ್ದು, ಒಳಗಡೆಯಿಂದ ಹೊಡಿಬೇಕು. ಮಾಸ್ಟರ್ ಹೇಳಿದ್ರಲ್ಲ, ಹೊರಗಡೆಯಿಂದ ಹೊಡೆದ್ರೆ ಒಂದು ನಿಮಿಷ ತಿಂದು ಕಸ ಹಾಕ್ತಕ್ಕಂಥ ಆಮ್ಲೆಟ್ ಆಗ್ತದೆ. ಒಳಗಡೆಯಿಂದ ಮೊಟ್ಟೆ ಹೊಡೆದ್ರೆ ಮುಂದೆ ಸಾವಿರಾರು ಜೀವಗಳಿಗೆ ಜೀವವನ್ನು ಕೊಡ್ತಕ್ಕಂಥ ಒಂದು ಜೀವ ಉತ್ಪತ್ತಿ ಆಗ್ತದೆ. ಯೋಚನೆ ಮಾಡಿ, ಆ ಕ್ಷಣದ ಆಸೆಗಳು, ಆ ಕ್ಷಣದ ಭಾವ ಭಾವನೆಗಳು ಒಂದು ಆಮ್ಲೆಟ್ ರೀತಿಯಲ್ಲಿ ಕರಗಿ ಹೋಗ್ಬೇಕಾ ಕಸವಾಗಿ, ಇಲ್ಲ ನೂರಾರು ವರ್ಷಗಳ ಕಾಲ ನಿಮ್ಮ ಅಸ್ತಿತ್ವವನ್ನು ಬಿಟ್ಟು ಹೋಗ್ತಕ್ಕಂಥ ಒಂದು ಜೀವೋತ್ಪತ್ತಿಯ ಶಕ್ತಿ ಆಗ್ಬೇಕಾ? ಒಂದು ಒಳ್ಳೆ ಅವಕಾಶದ ದಿನಗಳಲ್ಲಿ ಬದುಕ್ತಾ ಇದ್ದೇವೆ. ಇಷ್ಟು ವರ್ಷ ನಮ್ಮ ಊರಿಗೆ ನಾವೇ ರಾಜರಾಗಿದ್ದೆವು. ಕಾಲ ಬದಲಾಯಿತು, ತಾಲೂಕಿಗೆ ರಾಜರಾದವು, ಹೆಚ್ಚು ಜಿಲ್ಲೆಗಾದವು, ರಾಜ್ಯಕ್ಕಾದವು. ನನ್ನ ಉಸಿರು ಅಪ್ಪ ಹಾಕಿದ ಮರದ ಉಸಿರು, ನಾನು ಕೂಡ ಒಂದು ಗಿಡ ಹಾಕಿಲ್ಲ. ತಿನ್ನೋ ಅನ್ನ, ಹಾಕೋ ಬಟ್ಟೆ, ಓಡಾಡೋ ವೆಹಿಕಲ್ ಎಲ್ಲವೂ ಕೂಡ ಅಪ್ಪ ಅಮ್ಮ ಕೊಟ್ಟಂಥ ಒಂದು ರೀತಿಯ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಭಿಕ್ಷೆ ಅಥವಾ ವರ. ಇದನ್ನು ವಾಪಸ್ಸು ನಾವು ಕೊಡಬೇಕು ಅಂತಂದರೆ ಏನು ಮಾಡಬೇಕು? ಚೆನ್ನಾಗಿ ಓದಬೇಕು. ಆದರೆ ಸ್ಟೂಡೆಂಟ್ ಆಗಿ ಬರೀ ಬುಕ್ಸ್ ವರ್ಮು, ಆಮೇಲೆ ಮಾರ್ಕ್ಸ್ ಸ್ಕೋರಿಂಗ್ ಯಂತ್ರಗಳು, ಮಷೀನ್ಸು, ವಿದ್ಯಾರ್ಥಿಯಾಗಿ ಸರಿಯಾಗಿ ಓದೋ ಕೆಲಸವನ್ನು ಓದಿದ್ದೆ ಆದರೆ, ಮಾಡೋ ಕೆಲಸವನ್ನು ಮಾಡಿದ್ದೆ ಆದರೆ ಮಾರ್ಕ್ಸು ತಾಂತಾನಾಗೇ ಬರ್ತವೆ. ಅಂತಹ ರೀತಿಯಲ್ಲಿ ನೀವು ಮಾಡಿದ್ರಿ. ಒಮ್ಮೊಮ್ಮೆ ಕೆಲವು ಓದಿದ್ರು ಕೂಡ ಏನೂ ಆಗಿರೋದಿಲ್ಲ. ಅಂಥ ಟೈಮಲ್ಲಿ ಏನು ಮಾಡೋದು? ಮುಂದಿನಿಂದಾದರೂ ಕೂಡ ಚೆನ್ನಾಗಿ ಓದೋಂಗಾಗಲಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.